ನಾನು ಮಾತಾಡ್ತೇನೆ, ಫಿನಿಶ್ ಮಾಡ್ಲಿಕ್ಕೆ ಬಿಡಿ. ನೋಡಿ, ಮನೆಯಿಂದ ಕಾರು ಹೊರಗೆ ತರ್ಲಿಕ್ಕೆ ಆಗುದಿಲ್ಲ. ಹೊರಗಿದ್ದ ಕಾರು ಹೊರಗೆ, ಒಳಗಿದ್ದ ಯಾರು ವಯಸ್ಸಿನವರು, 70 ವರ್ಷ 80 ವರ್ಷ ವಯಸ್ಸಿನವರು ಬ್ಲಡ್ ಟೆಸ್ಟಿಗೆ ಹೋಗುವವರು, ಹಾಸ್ಪಿಟಲ್ಗೆ ಹೋಗುವವರು ಒಳಗಡೆ ಬಾಕಿ. ಹೊರಗೆ ಒಂದು ಅರ್ಧ ಗಂಟೆಯಲ್ಲಿ ಹೊರಗೆ ಬಂದು ನೋಡುವಾಗ ಒಂದು ತೋಡಾಗಿ ಆಗಿದೆ. ಮತ್ತೆ ನೀವು ಫಿಲ್ ಮಾಡೋದಂತ ದೊಡ್ಡ ಈಗ ಹೀಗೆ ಮಾಡಿದ್ರಿ, ಸಮಾಧಿ ಉಂಟಲ್ಲ, ಸಮಾಧಿಯಾಗಿ ಮಾಡಿಬಿಟ್ಟಿದ್ದೀರಿ ನೀವು.
ನಿನ್ನೆ ಲೋಡಿಂಗ್ ಆಗಿದೆ ಸರ್. ಬೆಳಿಗ್ಗೆ 6 ಗಂಟೆಗೆ ಬಿಟ್ಟ ನೀರು 4 ಗಂಟೆ ತನಕ ಲೋಡಿಂಗ್ ಆಗಿ ಆಯ್ತು. ಅದರಿಂದ ಬಿಡುವಾಗ ಮತ್ತೆ ಲೋಡ್ ಆಗುದಿಲ್ಲ. ಮತ್ತೆ 1.5 ಗಂಟೆ ನೀರು ಕೂಡ ಸಿಗಲಿಲ್ಲ ಅವರಿಗೆಲ್ಲ. ಅರ್ಥ ಆಯ್ತಾ? ಆವಾಗ ನನ್ನ ಮೇಲೆ ಎಲ್ಲರೂ
ಮಾಡ್ಲಿ. ಇಲ್ಲಿ ಕೇಳಿ ಇಂಜಿನಿಯರ್ ಅವರೇ ಕೇಳಿ, ಇದನ್ನು ಇವತ್ತು ನಿಮ್ಮ ಬಾಕಿ ಕೆಲಸ ಎಲ್ಲ ನಿಲ್ಸಿ 4 ಕಾಂಟ್ರಾಕ್ಟರ್ ಯಾರನ್ನ ಅವ್ರನ್ನ ಕರೆದು ಫಸ್ಟಿಗೆ ಮಣ್ಣು ಫಿಲ್ ಮಾಡುವಂತದ್ದು ಮಾಡಿ, ಎಲ್ಲ ಲೆವೆಲ್ ಎಲ್ಲೆಲ್ಲಿ ಆಗಬೇಕು, ಗುಡ್ಡ ಇದ್ದದ್ದು ಹೊಂಡ ಇದ್ದದ್ದು ಅದನ್ನು ಮುಚ್ಚುವಂತ ಕೆಲಸ ಎಲ್ಲ ಫಸ್ಟಿಗೆ ಮಾಡಿ, ಮತ್ತೆ ಬಾಕಿ ಕೆಲಸ ಸ್ಟಾರ್ಟ್ ಮಾಡಿ.
ಹೊಂಡ ತೆಗೆಯುವಾಗ ಲೈನ್ ಇದು ಪೈಪ್ ಡ್ಯಾಮೇಜ್ ಆದ್ರೆ ಯಾರು ಜವಾಬ್ದಾರಿ? ಅದು ಇಮಿಡಿಯೇಟ್ ಮಾಡ್ಬೇಕು. ಮಾಡ್ತಾ ಇಲ್ಲ ಅವ್ರು. ಮಾಡ್ತಾ ಇಲ್ಲ, ಮನೆಗಳಿಗೆ ನೀರಿಲ್ಲ, ಅವರು ಸಮಸ್ಯೆಯಲ್ಲಿದ್ದಾರೆ ಸರ್. ಅದನ್ನು ಇಮಿಡಿಯೇಟ್ ಆಗಿ ಮಾಡಬೇಕು. ಮತ್ತು ಹೊಂಡ ತೆಗೆದ ತಕ್ಷಣ ನೀವು ಮಧ್ಯಾಹ್ನ ಆಗುವಾಗ ಎಷ್ಟು ಆಗಿದೆ ಹೊಂಡ ತೆಗೆದು ಅದಕ್ಕೆ ಮುಚ್ಚಿಬಿಡಿ ಅಲ್ಲ, ಅದನ್ನು ಓಪನ್ ಮಾಡಿ 2 ದಿನ 3 ದಿನ ಯಾಕೆ ಇಡುದು? ಎಲ್ಲರಿಗೆ ಸಮಸ್ಯೆ ಆಗ್ತಾ ಉಂಟು.
3 ದಿವಸ, ಒಂದ್ ದಿವಸ ಅಲ್ಲ. ಹೇಳಿದ್ರೆ 10 ನಿಮಿಷದಲ್ಲಿ ಮಾಡ್ತೇವೆ ಅಂತ ಹೇಳಿ ಉಡೋಕೆ ಮಾತಾಡ್ತಾರೆ ಅವರು.
ಎರಡು ಗೇಟ್, ಎರಡು ಗೇಟ್, ಎರಡು ಗೇಟ್ ಬಂದ್ ಒಂದು ಬಂದ್ ಮಾಡಿ.
ಗಾಡಿ ತೆಗಿಲಿಕ್ಕೆ ಆಗಲ್ಲ ಅಲ್ಲಿ. ಮಗು ಹುಷಾರಿಲ್ಲ ಇತ್ತು, ಗಾಡಿ ತೆಗಿಲಿಕ್ಕೆ ಆಗಿಲ್ಲ, ಮತ್ತೆ ಎತ್ಕೊಂಡು ಹೋದ್ರು ಹೊರಗಡೆ ಬೇರೆ ಗಾಡಿಯಲ್ಲಿ.
ನೀವು ಡೆವಲಪ್ಮೆಂಟ್ ಅಂತ ಹೋಗುದು, ಮತ್ತೆ ಸಾರ್ವಜನಿಕರಿಗೆ ಇಷ್ಟು ತೊಂದರೆ.
20,000 ಜನಸಂಖ್ಯೆ ಇರುವ ಪ್ರದೇಶ ಅಲ್ವಾ? ಹಾಗಾದ್ರೆ ನಾವು ಕೂಡ ಅಲರ್ಟ್ ಆಗಿರ್ಬೇಕಲ್ವಾ? ಯಾವ ಮನೆಯಲ್ಲಿ ಅವ್ರು ಹೇಳಿದಾಗೆ, ಇವರು ಅಮಿತ್ ಭಾಯ್ ಅವರು ಹೇಳಿದಾಗೆ, ಯಾವ ಮನೆಯಲ್ಲಿ ಯಾರು ಎಷ್ಟೋ ರೋಗಿಗಳಿದ್ದಾರೆ,
ಯಾರು ಏನಿರ್ತಾರೆ? ಪ್ರೆಗ್ನೆನ್ಸಿ ಇರ್ತಾರೆ, ಪ್ರೆಗ್ನೆನ್ಸಿ ಇರ್ತಾರೆ, ಇಮಿಡಿಯೇಟ್ ಹೋಗ್ಬೇಕಾಗುತ್ತೆ ರಾತ್ರಿ ಹೊತ್ತಲ್ಲಿ ಹೇಗೆ ಹೋಗುದು ಸರ್?
ಇದೆಲ್ಲ ಕಷ್ಟ ಇದೆ.
ಈಗಲೇ ನಾನು ಒಂದು
ಕೆಲಸ ನಿಲ್ಸಿ ನಿಮ್ಮ ಯಾರು 4 ಗುತ್ತಿಗೆದಾರರು
ಅವರನ್ನು ಕರೆಸಿ
ಅವರ ನಿಮ್ಮ ಮೀಟಿಂಗ್ ಕರೀರಿ ಅವರಿಗೆ.
ಮಾತಾಡ್ಬೇಕು.
ಈ ಸಮಸ್ಯೆ ಹೀಗೆ ಮಾಡಿದ್ದಾರೆ ಅಂತ.
ಅಲ್ಲುಂಟಲ್ಲ, ಬೇರೆ ಕಡೆದ ವಿಷಯ ಬಿಡಿ. ಅಲ್ಲಿ ಜನನಿಬಿಡ ಪ್ರದೇಶ, ಅಲ್ಲಿ ಜಾರಾ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಇದೆ ಅಲ್ಲ, ಅದರ ಎದುರುಗಡೆನೆ ಸಮಾಧಿ ಮಾಡಿ ಬಿಟ್ಟಿದ್ರೆ ಅಲ್ಲಿ ಗಾಡಿ ಹೋಗ್ಲಿಕ್ಕೆ ಆಗಲ್ಲ.
ಹೋಗ್ಲಿಕ್ಕೆ ಆಗುದಿಲ್ಲ.
ಅಲ್ಲಿ ಆ ಟೀ ಶಾಪ್ ಎಲ್ಲ ಉಂಟಲ್ಲ, ಅಲ್ಲಿ ಅಂತ ನೋಡಿ ಅಂತ ಒಮ್ಮೆ ಹೋಗಿ.
ನಾನ್ ಕೇಳೋದು ಇವರು ಕಾಂಕ್ರೀಟ್ ಇದ ಎಟ್ ಎ ಟೈಮ್ ಮಾಡೋದು ಹೌದು, ಯಾವ ಮಾಡ್ಲಿ.
ಫಿಲ್ ಮಾಡಿ.
ಫಿಲ್ ಮಾಡ್ಬೇಕಲ್ಲ ಸರ್.
ಹೊಂಡ ಇದ್ದಿದ್ದು ಹೊಂಡ ಬಿಡೋದು, ಗುಡ್ಡ ಗುಡ್ಡ ಹಾಕಿ ಬಿಡೋದು ಇದೆಲ್ಲ, ಅದನ್ನು ಲೆವೆಲ್ ಮಾಡಿ ಫಿಲ್ ಮಾಡುವಂತ ಕೆಲಸ ಮಾಡಿ.
ಟೆಂಪರರಿ ಹೋಗ್ಲಿಕ್ಕೆ ಮಾಡಿಕೊಡಿ.
ಅಲ್ಲೆಲ್ಲ ಏನಿದೆ ಅದನ್ನು ಚಂದ ಮಾಡುವಂತ ಕೆಲಸ ಮಾಡಿ ಅಷ್ಟೇ. ಆ ಜರಿಗೆ ಹೋಗುವಾಗ ಎಂಟ್ರೆನ್ಸ್ ನೋಡಿ, ಹೀಗೆ ಹೀಗೆ ಹೋಗ್ಬೇಕು ಈಗ ಗಾಡಿ. ಏನ್ ಅದಕ್ಕೆ?
ಸರಿ,
ನಾವು ಒದ್ದಾಡ್ಕೊಂಡು ಪಂಚಾಯತಿಂದ ಗಲಾಟೆ ಮಾಡಿ ಅದಕ್ಕೆ ಹಣ ಇಡಿಸುವಂತದ್ದು.
ಮತ್ತೆ ನೀವು ಕಾಂಕ್ರೀಟ್ ರೋಡ್ ಅನ್ನು ಕಟ್ ಮಾಡ್ತಾ ಇದ್ದೀರಲ್ಲ, ಅದನ್ನು ನೀವು ಕಾಂಕ್ರೀಟ್ ಮಾಡಿ ಕೊಡ್ತೀರಾ?
ಹೌದು, ಹೌದು. ನಾವೇ.